ನಮಸ್ಕಾರ ಸ್ನೇಹಿತರೆ, ಎರಡ್ ಸಾವಿರದ ಹದಿಮೂರರ ಸಮಯದಲ್ಲಿ ಕನ್ನಡ ಚಿತ್ರರಂಗಕ್ಕೆ ನಟಿಯಾಗಿ ಕಾಲಿಟ್ಟ ಪವಿತ್ರ ಗೌಡ ಬಣ್ಣದ ಲೋಕದಲ್ಲಿ ಅಷ್ಟೇನು ಹೆಸರು ಮಾಡಲಿಲ್ಲ. ಆದರೆ ಈಗ ಅವರ ಹೆಸರು ಕೊಲೆ ಪ್ರಕರಣದಲ್ಲಿ ಸದ್ದು ಮಾಡುತ್ತಿದೆ. ಈ ಕೇಸ್ನಲ್ಲಿ ಅವರೀಗ ಜೈಲು ಪಾಲಾಗಿದ್ದಾರೆ. ಅವರ ಆರಂಭಿಕ ಜೀವನ ಹೇಗಿತ್ತು, ಇಲ್ಲಿದೆ ಮಾಹಿತಿ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆಗಿರುವ ನಟಿ ಪವಿತ್ರ ಗೌಡ ಸದ್ಯ ಹೆಚ್ಚು ಸುದ್ದಿಯಲ್ಲಿದ್ದಾರೆ. ಪವಿತ್ರ ಗೌಡ ನಟಿಯಾಗಿದ್ದರೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿಲ್ಲ. ನಟ ದರ್ಶನ್ ಅವರ ಸ್ನೇಹಿತೆ ಎಂಬ ಕಾರಣಕ್ಕಾಗಿಯೇ ಪವಿತ್ರ ಗೌಡ ಹೆಚ್ಚು ಸುದ್ದಿಯಲ್ಲಿದ್ದರು. ಸದ್ಯ ಪವಿತ್ರ ಗೌಡ ಉದ್ಯಮವನ್ನ ನಡೆಸುತ್ತಿದ್ದಾರೆ. ಆರ್ ಆರ್ ನಗರದಲ್ಲಿ ಅವರ ಮಾಲೀಕತ್ವದ ರೆಡ್ ಕಾರ್ಪೆಟ್ ಎಂಬ ಒಂದು ಬಟ್ಟೆ ಅಂಗಡಿ ಇದೆ. ಇನ್ನು ಸಿನಿಮಾ ವಿಚಾರಕ್ಕೆ ಬಂದರೆ ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಒಂದಷ್ಟು ಸಿನಿಮಾಗಳಲ್ಲಿ ಪವಿತ್ರ ಗೌಡ ನಟಿಸಿದ್ದರು. ಅಗಮ್ಯ, ಛತ್ರಿಗಳು ಸರ್ ಛತ್ರಿಗಳು ಇನ್ನಿತರ ಚಿತ್ರಗಳಲ್ಲಿ ಕಾಣಿಸಿಕೊಂಡಿದ್ದರು. ಆದರೆ ಯಾವ ಸಿನಿಮಾಗಳಿಂದಲೂ ಅವರ ವೃತ್ತಿ ಬದುಕಿಗೆ ಅಂತ ಸಕ್ಸಸ್ ಏನೂ ಸಿಕ್ಕಿರಲಿಲ್ಲ. ಅನಂತರ ಅವರು ದರ್ಶನ್ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡರು. ಸದ್ಯ ರೇಣುಕಾಸ್ವಾಮಿ ಕೊಲೆ ಕೇಸ್ನಿಂದಾಗಿ ಪವಿತ್ರ ಗೌಡ ಹೆಸರು ಲೈಮ್ ಲೈಟ್ಗೆ ಬರುವಂತೆ ಆಗಿದೆ. ಸದ್ಯ ಹತ್ತು ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿದ್ದ ಪವಿತ್ರ ಗೌಡ ಅವರನ್ನ ಈಗ ಪರಪ್ಪನ ಅಗ್ರಹಾರಕ್ಕೆ ಕಳುಹಿಸಲಾಗಿದೆ. ಅಂದ ಹಾಗೆ ಪವಿತ್ರ ಗೌಡ ಅವರ ಆರಂಭಿಕ ಜೀವನ ಹೇಗಿತ್ತು, ಸಿನಿಮಾ ಬದುಕು ಹೇಗಿತ್ತು ನೋಡೋಣ. ಉಮೇಶ್ ಗೌಡ ಎಂಬುವರು ನಿರ್ದೇಶನ ಮಾಡಿದ್ದ ಅಗಮ್ಯ ಸಿನಿಮಾದಲ್ಲಿ ಪವಿತ್ರ ಗೌಡ ಕೂಡ ಒಂದು ಮುಖ್ಯ ಪಾತ್ರವನ್ನ ಮಾಡಿದ್ದರು. ಅಗಮ್ಯ ಸಿನಿಮಾಗೆ ಆಡಿಷನ್ ಕೊಡುವುದಕ್ಕೆ ಬಂದಾಗ ಪವಿತ್ರಾಗೆ ಮದುವೆ ಆಗಿ ಒಂದು ಮಗು ಇತ್ತು ಮತ್ತು ಪತಿಯಿಂದ ಅವರು ದೂರವಾಗಿದ್ದರು. ಅಗಮ್ಯ ಸಿನಿಮಾ ನಿರ್ದೇಶಕರು ಮೊದಲ ಬಾರಿಗೆ ಪವಿತ್ರ ಗೌಡ ಅವರನ್ನು ಆಡಿಷನ್ ಮಾಡಿದಾಗ ಅವರ ನಟನೆ ಅಷ್ಟೇನು ಇಂಪ್ರೆಸ್ ಆಗಿರ್ಲಿಲ್ವಂತೆ. ಆಗ ಪವಿತ್ರ ಗೌಡ ಅವರು ಕೋಣನಕುಂಟೆ ಬಳಿ ಸಿಂಗಲ್ ಬಿಎಚ್ಕೆ ಮನೆಯೊಂದರಲ್ಲಿ ಇದ್ದರಂತೆ. ಆದರೆ ಈಗ ಅವರು ಆರ್ ಆರ್ ನಗರದಲ್ಲಿ ಐಷಾರಾಮಿ ಮನೆಯಲ್ಲಿ ವಾಸ ಮಾಡುತ್ತಿದ್ದರು. ಅಗಮ್ಯ ಸಿನಿಮಾ ಟೀಮ್ ಜೊತೆಗೆ ಪವಿತ್ರ ಗೌಡ ಚೆನ್ನಾಗಿ ಬೆರೆಯುತ್ತಿದ್ದರಂತೆ. ತಂಡದಲ್ಲಿ ಅವರು ಒಬ್ಬರಾಗಿದ್ದರೂ ಆ ಸಿನಿಮಾಕ್ಕೆ ಅವರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರು ಸಂಭಾವನೆ ಸಿಕ್ಕಿರಬಹುದು ಎಂಬ ಮಾಹಿತಿ ಕೇಳಿಬಂದಿದೆ. ಅಗಮ್ಯ ಸಿನಿಮಾದ ತೆರೆ ಕಂಡ ಹಲವು ದಿನಗಳ ಬಳಿಕ ಒಮ್ಮೆ ಪವಿತ್ರ ಗೌಡ ಮಿನಿ ಕೂಪರ್ ಕಾರಿನಲ್ಲಿ ಕಾಣಿಸಿಕೊಂಡಿದ್ದರು. ಆಗ ಅಗಮ್ಯ ಸಿನಿಮಾದ ನಿರ್ದೇಶಕರು ಶಾಕ್ ಆಗಿದ್ರಂತೆ. ಮೂರು ವರ್ಷಗಳಲ್ಲಿ ಪವಿತ್ರ ಗೌಡ ಲೈಫ್ ಸಾಕಷ್ಟು ಬದಲಾವಣೆ ಆಗಿತ್ತಂತೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.